ಈ ಫೇಸ್ಬುಕ್ಕಲ್ಲಿ ಚೇತನ್ ಗೌಡ ಅಂತೇಳಿ ಒಂದು ಪ್ರೊಫೈಲು. ಈ ವ್ಯಕ್ತಿ 24x7 ಕುರುಬರ ಬಗ್ಗೆನೇ ಚಿಂತೆ ಮಾಡ್ತಾರೆ. ಕುರುಬರು ಕುರುಬರ ಬಗ್ಗೆ ಚಿಂತೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಚೇತನ್ ಗೌಡ್ರು ಊಟ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ನಿದ್ದೆ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ತಿಂಡಿ ತಿಂತಾರೋ ಇಲ್ಲ ಗೊತ್ತಿಲ್ಲ, ಕಕ್ಕಸ್ಗೆ ಹೋಗ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ 24x7 ಕುರುಬರದೇ ಜಪ ಮಾಡ್ತಾರೆ. ಕುರುಬರನ್ನ ಕಂಡ್ರೆ ಅದೇನೋ ಒಂದು ಥರ ದ್ವೇಷ, ಅದೇನೋ ಒಂಥರ ಸಿಟ್ಟು. ಕುರುಬರು ಏನಾದರೂ ಮೆಣಸಿನ್ಕಾಯಿ ಗಿಣಸಿನ್ಕಾಯಿ ಏನಾದರೂ ಇಟ್ಟುಬಿಟ್ಟಿದ್ದಾರ ಅವರಿಗೆ ಅಂತ 24 ಗಂಟೆ ಅದೇ ಕೆಲಸ. ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆಗಿರೋದನ್ನ ತಡ್ಕೊಳಕ್ಕಾಗಲ್ಲ. ನಾವು ಗೌಡ್ರು, ನಾವು ಗೌಡ್ರು, ನಾವು ಗೌಡ್ರು ಅಂತಾರೆ. ಗೌಡ್ರು ಅನ್ನೋದು ಹಿಂದೆನೂ ನಾ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಗೌಡ್ರು ಅನ್ನೋದು ಎಲ್ಲ ಜಾತಿನಲ್ಲೂ ಇದೆ. ಮಾಂಬಳ್ಳಿ ಪಾಪೇಗೌಡರು ಈಡಿಗ ಸಮುದಾಯದವರು, ಅವರು ಸಹ ಮಾಂಬಳ್ಳಿ ಪಾಪೇಗೌಡ ಅಂತಿದೆ. ಕುರುಬರಲ್ಲಿ ಎಲ್ಲ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಕುರುಬರೆಲ್ಲರೂ ಗೌಡ್ರು ಅಂತ ಇಟ್ಕೊಳ್ಳೋಂಥದ್ದು. ರಾಜು ಗೌಡ ಅಂತೇಳಿ ವಾಲ್ಮೀಕಿ ಸಮುದಾಯದ ಮಾಜಿ MLA ಅವರೂ ಸಹ ರಾಜು ಗೌಡ ಅಂತ ಇಟ್ಕೊಂಡಿರುವಂಥದ್ದು. ಗೌಡ ಅನ್ನೋದು ಜಾತಿಯ ಸೂಚಕ ಅಲ್ಲ. ಇದನ್ನ ಎಷ್ಟು ಸಾರಿ ಹೇಳಿದ್ರೂ ಸಹ ತಿಳ್ಕೊಳ್ಳದೆ ಇರುವಂಥವ್ರು ನಾವು ಗೌಡ್ರು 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 ಅಂತಾರೆ. ಎಲ್ಲರ ಜಾತಿಯ ಮೇಲೆ ಎಲ್ಲರಿಗೂ ಅಭಿಮಾನ ಇರುತ್ತೆ. ಇವತ್ತು ಚೇತನ್ ಗೌಡ್ರಿಗೆ ಅವರ ಜಾತಿಯ ಮೇಲೆ ಅಭಿಮಾನ ಇದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮವರು ಮುಖ್ಯಮಂತ್ರಿ ಆಗಬೇಕು, ನಮ್ಮವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾ ಇರ್ತಾರೆ. ಅದೇ ರೀತಿ ಎಲ್ಲರಿಗೂ ಎಲ್ಲ ಜಾತಿಯವರ ಮೇಲೆ ಅಭಿಮಾನ ಇರುತ್ತೆ ಚೇತನ್ ಗೌಡ್ರೆ. ಇಲ್ಲಿ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ಅವಕಾಶ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಂದ ಅಹಿಂದ ವರ್ಗದ ವರ್ಗ ಇದೆ. ಆ ವರ್ಗ ಟೋಟಲ್ 80% ಇರುವಂತಹ ಅಹಿಂದ ವರ್ಗದ ಒಬ್ಬ ಪ್ರತಿನಿಧಿಯಾಗಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಸಹಿಸ್ಕೊಳ್ಳೋಕ್ಕಾಗದೇ ಇರುವಂತಹ ಮನಸ್ಥಿತಿಗಳು ಯಾಕೆ ನಿಮಗೆ? ಇವತ್ತು ಯಾವುದೋ ಒಂದು ವಿಚಾರ ಹೇಳ್ತೀರಿ, ಎಲ್ಲರೂ ನಮ್ಮವರೇ ಅಂತ ಹೇಳ್ತಾರೆ, ನಮ್ಮವರೇ ಅಂತ ಹೇಳ್ತಾರೆ, ನಮ್ಮವರೇ ಅಂತ ಹೇಳ್ತಾರೆ. ತಪ್ಪೇನಿದೆ? ಒಂದು ವೇಳೆ ಅವ್ರು ಹೇಳಿದ ತಪ್ಪಾಯ್ತಾ, ಅದನ್ನ ಮನವರಿಕೆ ಮಾಡಿಕೊಡ್ಬೇಕು. ಇವತ್ತು ಬಹಳಷ್ಟು ವಿಚಾರಗಳನ್ನ ಈಗ ನೀವುಗಳೇ ನಾವು ಗೌಡ್ರು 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 ಅಂತೇಳಿ ಎಲ್ಲ ವಿಡಿಯೋದಲ್ಲಿ ಹೇಳ್ತೀರಿ. ಇದು ತಪ್ಪಲ್ವಾ? ಇದು ದೊಡ್ಡ ತಪ್ಪಲ್ವಾ? ಇದು 10 ಸಾರಿ ಮನವರಿಕೆ ಮಾಡಿಕೊಟ್ರು ಬರೀ ಅದನ್ನೇ ಮಾತನಾಡ್ತಾ ಇದ್ದೀರಲ್ಲ. ಗೌಡರು ಅನ್ನೋದು, ಗೌಡ ಅನ್ನೋದು ಎಲ್ಲ ಜಾತಿನಲ್ಲೂ ಇದ್ದಾರೆ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲರನ್ನ ಗೌಡ್ರು ಅಂತ ಹೇಳೋದು, ಲಿಂಗಾಯತರನ್ನು ಗೌಡ್ರು ಅಂತ ಹೇಳೋದು, ದಲಿತರಲ್ಲೂ ಇದ್ದಾರೆ, ವಾಲ್ಮೀಕಿನಲ್ಲೂ ಇದ್ದಾರೆ, ಎಲ್ಲರಲ್ಲೂ ಸಹ, ಗೊಲ್ಲರಲ್ಲೂ ಇದ್ದಾರೆ, ಎಲ್ಲದರಲ್ಲೂ ಸಹ ಗೌಡ ಅನ್ನೋ ಪದ ಇದೆ. ಅದನ್ನು ನೀವು ತಪ್ಪು ಸಂದೇಶ ಕೊಡ್ತಾ ಇಲ್ವಾ? ನೀವು ಇದನ್ನ ತಪ್ಪು ತಪ್ಪು ಮಾಹಿತಿಗಳನ್ನು ಕೊಡ್ತಾ ಇಲ್ವಾ? ಕುರುಬರನ್ನ ಕಂಡ್ರೆ ಅದೇನಿಷ್ಟು ದ್ವೇಷ ಮಾಡ್ತೀರಿ? ಯಾಕೆ ಇಷ್ಟು ದ್ವೇಷ ಮಾಡ್ತೀರಿ? ಏನು ಮಾಡಿದ್ದಾರೆ ಕುರುಬರು?
ಇಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಹೋಲ್ಸೇಲ್ ಆಗಿ ನೀವು ಬೇರೆ ಜಾತಿಗಳು ಓಟ್ ಹಾಕಿದಾರೋ ಇಲ್ಲ ಗೊತ್ತಿಲ್ಲ, ಇವತ್ತು ವಿರೋಧ ಮಾಡ್ತಾ ಇರೋರು. ಆದರೆ ಕುರುಬ ಸಮುದಾಯ ಸಿದ್ದರಾಮಯ್ಯನವರು ಇರುವಂತಹ ಕಾಂಗ್ರೆಸ್ ಪಕ್ಷವನ್ನ ಹೋಲ್ಸೇಲ್ ಆಗಿ ಬೆಂಬಲಿಸ್ಕೊಂಡು ಬರ್ತಾ ಇದಾರಲ್ಲ, ಅವ್ರು ಬೆಂಬಲಿಸಿದಕ್ಕೆ 136 ಸ್ಥಾನಗಳು ಬಂದಿರುವಂಥದ್ದು. ಮುಸ್ಲಿಂ ಸಮುದಾಯ, ಕುರುಬರು ಮತ್ತು ಅಹಿಂದ ವರ್ಗಗಳು ಬೆಂಬಲಿಸೋದಕ್ಕೆ ಇವತ್ತು 136 ಗೆದ್ದಿದ್ದು, ಇವತ್ತು ಎಲ್ಲರೂ ಮಂತ್ರಿಗಳಾಗಿರುವಂಥದ್ದು, DCMಗಳಾಗಿರುವಂಥದ್ದು, ಎಲ್ಲ ಸಮುದಾಯದವರು ಪಾಲ್ ತಗೊಳ್ತಾ ಇದ್ದಾರಲ್ಲ, ಯಾರ ಕಾರಣದಿಂದ? ಅರ್ಥ ಮಾಡ್ಕೊಳ್ಬೇಕಲ್ಲ. ಒಂದು ವೇಳೆ ಆಯ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ದ ಹೋಗಿದ್ರೆ ಏನ್ ಮಾಡ್ತಿದ್ರಿ? ರಾಜಕೀಯ ನಮಗೆ ಬೇಡ, ಹೈಕಮಾಂಡ್ ಇದೆ, ಹೈಕಮಾಂಡಲ್ಲಿ ಒಪ್ಪಂದ ಆಗಿದೆ, ಒಪ್ಪಂದ ಆಗಿದ್ರೆ ಬಿಟ್ಕೊಡ್ತಾರೆ, ಅದರ ಸಮಸ್ಯೆ ಇಲ್ಲ. ಅದು ಒಂದು ಜಾತಿ ಗಣತಿ ಮಾಡಿದ್ರೆ ಅದಕ್ಕೆ ವಿರೋಧ ಮಾಡ್ತೀರಿ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂದ್ರೆ ಅದಕ್ಕೆ ಜಾತಿ ಗಣತಿ ಅಂತ ವರದಿ ಕೊಡ್ತೀರಿ, ನಾ ಭಾಗವಹಿಸೋದಿಲ್ಲ ಅಂತ ಹೇಳ್ತೀರಿ. ಯಾತಕ್ಕೆ ಇವೆಲ್ಲನೂ? ಒಬ್ಬ ಸಮುದಾಯದ ಅಹಿಂದ ವರ್ಗದ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗಿರೋದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ವಾ? ಅಥವಾ ಕುರುಬ ಸಮುದಾಯದ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗಿರೋದು ಸಹಿಸ್ಕೊಳಕ್ ಆಗ್ತಾ ಇಲ್ವಾ ನಿಮಗೆ? 24x7 ಕುರುಬರ ಇತಿಹಾಸ ಗೊತ್ತಾ ನಿಮಗೆ? ಚೇತನ್ ಗೌಡ್ರೆ, ಕುರುಬರ ಇತಿಹಾಸ ಗೊತ್ತಾ? ಕುರುಬರ ಆಳ್ವಿಕೆಗಳು ಗೊತ್ತಾ ನಿಮಗೆ? ಕುರುಬ ಸಮುದಾಯದಲ್ಲಿ ಇರುವಂಥ ಇತಿಹಾಸ ಪುರುಷರು ಎಷ್ಟು ಜನ ಇದ್ದಾರೆ ನಿಮಗೆ ಗೊತ್ತಿದೆಯಾ? ಲೆಕ್ಕ ಹಾಕೊಂಡೋದ್ರೆ ನೂರಾರು ಇದ್ದಾರೆ. ಬೇರೆ ಯಾವುದೇ ಸಮುದಾಯದಲ್ಲಿ ಇಷ್ಟೊಂದು ಮಹಾನ್ ಪುರುಷರು ಎಲ್ಲ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಸಾಧನೆಯನ್ನ ಮಾಡಿ ಈ ಜಗತ್ತಿಗೆ ಒಂದು ಕೊಡುಗೆಗಳನ್ನು ಕೊಟ್ಟಿರುವಂಥ ಯಾವುದಾದ್ರೂ ಒಂದು ಸಮುದಾಯ ಇದ್ರೆ ಅದು ಕುರುಬ ಸಮುದಾಯ ಮಾತ್ರ. ವಿಷಯ ತಿಳ್ಕೊಳ್ಳಿ. ಇಡೀ ದೇಶದಲ್ಲಿ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿ, ಕೇರಳ ಕನ್ಯಾಕುಮಾರಿವರೆಗೂ ಎಲ್ಲ ರಾಜ್ಯಗಳಲ್ಲೂ ಇರುವಂತಹ ಒಂದು ಜಾತಿ ಅದು ಕುರುಬ ಜಾತಿ. ಕುರುಬರು ಎಲ್ಲ ಜಾತಿ ಎಲ್ಲ ರಾಜ್ಯಗಳಲ್ಲೂ ಇದ್ದಾರೆ, ಬೇರೆ ಬೇರೆ ಹೆಸರಿನಿಂದ ಇದ್ದಾರೆ. ಗೊತ್ತಿದೆಯಾ ನಿಮಗೆ ಅದನ್ನ? ಈ ವಿಷಯ ತಿಳ್ಕೊಳ್ಳಿ. ಈ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 10% ಕುರುಬರು ಇದ್ದಾರೆ. ಈ ವಿಷಯ ಗೊತ್ತಿದೆಯಾ ನಿಮಗೆ? ನಾವು ಯಾಕೆ ಹೇಳ್ತಾ ಇದ್ದೀವಿ, ಕರ್ನಾಟಕದಲ್ಲಿ ಅತಿ ಉಪ ಪಂಗಡಗಳಿಲ್ಲದಂತಹ ಯಾವುದಾದ್ರೂ ಒಂದು ಜಾತಿ ಇದ್ರೆ ಅದು ಕುರುಬರು ಮಾತ್ರ. ಚೇತನ್ ಗೌಡ್ರೆ ತಿಳ್ಕೊಳ್ಳಿ. ಈಗ ಎಲ್ಲ ಜಿಲ್ಲೆಗಳಲ್ಲೂ ಕುರುಬರಿದ್ದಾರೆ. ಬೀದರ್ ಜಿಲ್ಲೆಯಿಂದ ಹಿಡಿದು ಚಾಮರಾಜನಗರ ಜಿಲ್ಲೆವರೆಗೂ ಎಲ್ಲ ಜಿಲ್ಲೆಯಲ್ಲೂ ಕುರುಬರಿದ್ದಾರೆ. ಕುರುಬರಿಲ್ಲದಂತಹ ಜಾಗ ಇಲ್ಲ. ತಿಳ್ಕೊಳ್ಳಿ. ನಮ್ಮ ಜಾತಿಯ ಬಗ್ಗೆ ನಾವು ನಮ್ಮ ನಮ್ಮ ಚಾನಲ್ಗಳಲ್ಲಿ ನಾವು ನೇರವಾಗಿ ಹೇಳ್ತಾ ಇದ್ವಿ. Sri Kanaka TV ಸಮುದಾಯದ ಜಾಗೃತಿಗೆ ಮತ್ತು ಸಂಘಟನೆಗೋಸ್ಕರವಾಗಿ ನಮಗೆ ಗೊತ್ತಿರುವಂತಹ ಮಾಹಿತಿಗಳನ್ನು ಹಂಚಿಕೊಳ್ಳೋದಕ್ಕೆ ನಾವು ಬಳಸ್ಕೊಳ್ತಾ ಇದ್ದೀವಿ. ಅಲ್ಲಿ ಬಂದು ಅಲ್ಲೇನೋ ಒಂದು ವಿಚಿತ್ರವಾಗಿ ಕಮೆಂಟ್ ಮಾಡುವಂಥದ್ದು, ಸಮುದಾಯವನ್ನು ಛೇಡಿಸುವಂಥದ್ದು, ರೊಚ್ಚಿಗೆಬ್ಬಿಸುವಂಥದ್ದು, ಬೇರೆ ಸಮುದಾಯಗಳ ಜೊತೆ ದ್ವೇಷವನ್ನು ಉಂಟು ಮಾಡುವಂಥದ್ದು, ಈ ಕೆಲಸ ಯಾಕೆ ಮಾಡ್ತೀರ್ರಿ?
ಈ ಕೆಲಸ ಯಾಕೆ ಮಾಡ್ತೀರಿ? ನಿಮ್ಮ ನಿಮ್ಮ ಜಾತಿಗಳು, ನಿಮ್ಮ ನಿಮ್ಮ ಸಮುದಾಯಗಳ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಅಭಿಮಾನ, ಅಷ್ಟೇ ಪ್ರೀತಿ ನಮ್ಮ ಸಮುದಾಯದಲ್ಲೂ ಇದೆ. ದಾಖಲೆಗಳಿಟ್ಕೊಂಡೇ ಮಾತಾಡುವಂಥದ್ದು. ಹಕ್ಕ ಬುಕ್ಕರು ಕುರುಬ ಸಮುದಾಯಕ್ಕೆ ಸೇರಿದವರು ಅನ್ನೋದಕ್ಕೆ ನನ್ನ ಹತ್ರ 205 ದಾಖಲೆ ಇದೆ. 205 ದಾಖಲೆ ನನ್ನ ಹತ್ರ ಇದೆ ಹಕ್ಕ ಬುಕ್ಕರು ಕುರುಬರು ಅನ್ನೋದಕ್ಕೆ. ಶಾಸನಗಳಿದ್ದಾವೆ. ಇದೇ ಚಿತ್ರದುರ್ಗ ತಾಲೂಕು, ಹೊಳಲ್ಕೆರೆ ತಾಲೂಕು, ತಾಳಿಕಟ್ಟೆನಲ್ಲಿ ಕುರುಬರು ಹಕ್ಕ ಬುಕ್ಕರು ಎಷ್ಟು ಹಕ್ಕ ಬುಕ್ಕರು ಕುರುಬರು ಅನ್ನೋದಕ್ಕೆ ಒಂದು ಶಾಸನ ಇವತ್ತವರೆಗೂ ಇದೆ. ಶಾಸನ ಸೃಷ್ಟಿ ಮಾಡಿದ್ದಲ್ಲ, ವಿದೇಶಿಗರು ಬರೆದಂತಹ ಪುಸ್ತಕಗಳಿದ್ದಾವೆ. 205 ದಾಖಲೆಗಳಿದೆ. ಏನಕ್ಕೆ ಏನೇನೋ ಮಾಡೋದು? ನಿಮಗೆ ಯಾಕೆ ಇನ್ನೊಬ್ಬರ ಚಿಂತೆ? ಚೇತನ್ ಗೌಡ್ರಿಗೆ ನಿಮಗೆ ಯಾಕೆ ಇನ್ನೊಬ್ಬರ ಚಿಂತೆ? ನಿಮಗೆ ಯಾಕೆ ಕುರುಬರ ಚಿಂತೆ? ದೇವೇಗೌಡರು ಕುರುಬರು ಕುರುಬರು ಅಂತ ಹೇಳ್ಕೊಂಡಿದ್ದಾರೆ ಅಂತಂದ್ರು. ಸುಬ್ರಹ್ಮಣ್ಯ ಸ್ವಾಮಿ ಅವರು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ದೇವೇಗೌಡರು ಕುರುಬರು ಅಂತ ಹೇಳ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು, ಯಾಕೆ ಹಾಕಿಲ್ಲ? ದೇವೇಗೌಡರು ಕುರುಬರಾಗಿದ್ರೆ, ದೇವೇಗೌಡರಿಗೆ ಅಭಿಮಾನ ಇಲ್ಲ ಅಂತಂದ್ರೆ ಅವ್ರು ಹೇಳ್ಕೊಳ್ಳಲ್ಲ. ದೇವೇಗೌಡರು ಕುರುಬರಾಗಿದ್ಕೊಂಡು ನಮ್ಮ ಕುರುಬ ಸಮುದಾಯಕ್ಕೆ ನನಗೆ ಕುರುಬರು ಅಲ್ಲ ಅಂತ ಹೇಳ್ಕೊಳ್ಬೇಕಾದ್ರೆ ಅವ್ರನ್ನ ಇಟ್ಕೊಂಡು ನಾವೇನ್ ಮಾಡೋಣ? ಸುಬ್ರಹ್ಮಣ್ಯ ಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿರ್ಲಿಲ್ವಾ? ಪತ್ರಿಕೆಯಲ್ಲಿ ಬಂದಿರ್ಲಿಲ್ವಾ ದೇವೇಗೌಡರು ಕುರುಬ ಸಮುದಾಯದವರು ಅಂತೇಳಿ? ಈ ವಿಚಾರಗಳನ್ನ ತಿಳ್ಕೊಂಡು ಮಾತಾಡ್ರಿ ಚೇತನ್ ಗೌಡ್ರೆ, ವಿಚಾರ ತಿಳ್ಕೊಂಡು ಮಾತಾಡ್ರಿ, ಮೂಲ ತಿಳ್ಕೊಳ್ಳಿ, ಯಾವ ಮೂಲಗಳು ಎಲ್ಲಿದೆ ಏನಿದೆ ಎಲ್ಲವನ್ನೂ ತಿಳ್ಕೊಳ್ಳಿ. ವಿಚಾರವನ್ನ ತಿಳ್ಕೊಂಡು ಛೇಡಿಸುವಂಥದ್ದು, ಸಮುದಾಯವನ್ನ ಟಾರ್ಗೆಟ್ ಮಾಡುವಂಥದ್ದು ಇವನ್ನೆಲ್ಲ ಮಾಡಕ್ ಹೋಗ್ಬೇಡ್ರಿ. ಇವತ್ತು ಕಾಂಗ್ರೆಸ್ ಪಕ್ಷ 136 ಸ್ಥಾನ ಗಳಿಸಿದೆ ಅಂತಂದ್ರೆ ಅದಕ್ಕೆ ಬಹುಪಾಲು ಏನು ಅಹಿಂದ ಮತಗಳು ಕೊಟ್ಟಿರುವಂಥದ್ದು, ಮುಖ್ಯವಾಗಿ ಕುರುಬ ಸಮುದಾಯದ ಮತಗಳು ಹೋಲ್ಸೇಲ್ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿರುವಂಥದ್ದು. ಒಂದೊಂದು ಓಟು ಇಂಪಾರ್ಟೆಂಟು. ಚಾಮರಾಜನಗರದ ಸಂತೆಮರಳ್ಳಿ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಧ್ರುವನಾರಾಯಣ ಮತ್ತೆ ಕೃಷ್ಣಮೂರ್ತಿ ಇವತ್ತು ಕೊಳ್ಳೇಗಾಲದ MLA ಆಗಿದ್ದಾರಲ್ಲ, ಇವರಿಬ್ಬರು ಎಲೆಕ್ಷನ್ ನಿಂತಿದ್ದು ಗೆದ್ದಿದ್ದು ಒಂದೇ ಓಟಿಂದ. ಧ್ರುವನಾರಾಯಣ ಒಂದೇ ಓಟಿಂದ ಗೆದ್ದಿದ್ದು. ಪ್ರತಿಯೊಂದು ಓಟಿಗೂ ಒಂದು ಬೆಲೆ ಇರುತ್ತೆ ಚೇತನ್ ಗೌಡ್ರೆ. ನೀವು ಸುಮ್ಮನೆ ಫೇಸ್ಬುಕ್ಕಲ್ಲಿ ಇಟ್ಕೊಂಡು ಬರೀ ಕುರುಬರನ್ನ ಟಾರ್ಗೆಟ್ ಮಾಡೋ ಅಂಥದ್ದಲ್ಲ, ಬರೀ ಕುರುಬರನ್ನ ಟಾರ್ಗೆಟ್ ಮಾಡ್ಕೊಳ್ಳೋಂಥ ವಿಚಾರ ಅಲ್ಲ. ಇನ್ನೊಂದು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ, ಆ ಥರ್ಡ್ ಐನ ಸುಬ್ರಹ್ಮಣ್ಯ ಹಂಡಿಗೆ ಅವರನ್ನ ನೋಡಿ, ನಿಮಗೆ ಜಾತಿ ಅಭಿಮಾನ ಎಷ್ಟಿದೆ ನೋಡಿ, ನಿಮಗೆ ನಿಮ್ಮ ಜಾತಿ ಅಭಿಮಾನ ಎಷ್ಟಿದೆ ಅಂದರೆ ನಮ್ಮದೇ ಜಾತಿ ಅಂತ ಹೇಳ್ತೀರಿ ಸುಬ್ರಹ್ಮಣ್ಯ ಹಂಡಿಗೆ ಅವರಿಗೆ. ಥರ್ಡ್ ಐನ ಸುಬ್ರಹ್ಮಣ್ಯ ಹಂಡಿಗೆ ಅವರಿಗೆ ನಮ್ಮ ಜಾತಿಯರೇ, ನಮ್ಮ ಜಾತಿಯವರೇ ಅಂತ ಹೇಳ್ತೀರಿ. ಅವರನ್ನ ಟಾರ್ಗೆಟ್ ಮಾಡ್ತೀರಿ, ಅವರನ್ನ ವಿಡಿಯೋ ಮಾಡಿ ಹಾಕ್ತೀರಿ.
ಆ ವಿಚಾರ ಅರ್ಥ ಮಾಡ್ಕೊಳ್ಬೇಕಲ್ಲ, ನಮ್ಮವನು ನಮ್ಮವನು ಅಂತ ಇರ್ಬೇಕ್ರಿ. ನಾವು ಅಷ್ಟೇ ನಮ್ಮ ಸಮುದಾಯದಲ್ಲಿರುವಂತಹ ಕಟ್ಟಕಡೆಯ ವ್ಯಕ್ತಿನೂ ನಮ್ಮವನೇ ಅಂತ ಹೇಳುವಂಥದ್ದು. ಜೊತೆಗೆ ನಿಮ್ಮವ್ರನ್ನಾಗಲಿ ಎಲ್ಲರನ್ನೂ ಸೇರಿಸ್ಕೊಂಡು ನಾವೆಲ್ಲ ಒಂದೇ ಅಂತ ಹೋಗ್ತಾ ಇರುವಂಥದ್ದು. ನಾವು ಯಾವತ್ತೂ ಸಹ ಕುರುಬರು ಯಾರನ್ನು ದ್ವೇಷ ಮಾಡುವಂಥವ್ರಲ್ಲ, ಯಾರನ್ನು ದ್ವೇಷಿಸಿ ಜೀವನ ಮಾಡುವಂಥದ್ದಲ್ಲ, ಬಿಟ್ಟು ಕೊಡುವಂತಹದ್ದು. ಇತಿಹಾಸ ತೆಗೆದು ನೋಡಿ, ಇವತ್ತಿನ ವಿಚಾರವನ್ನು ತೆಗೆದು ನೋಡ್ಕೊಳ್ರಿ. ಇವತ್ತಿನ ವಿಚಾರ, ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ 2 ಸರಿ ಬಂದೈತಲ್ಲ, ಇದು ಕುರುಬರ ಕಾಣಿಕೆಯಿಂದ ಬಂದಿರೋದು, ಕುರುಬರ ತ್ಯಾಗದಿಂದ ಬಂದಿರುವಂಥದ್ದು. ಮೈಸೂರಿನ ಏನು ಪ್ರತಾಪ್ ಸಿಂಹ 2 ಸಾರಿ ಇವರು ಸಂಸದ ಆಗಿದ್ದಾನಲ್ಲ, ವಿಜಯಶಂಕರ್ ಅವರ ತ್ಯಾಗದಿಂದ ಬಂದಿರುವಂಥದ್ದು. ಪ್ರತಾಪ್ ಸಿಂಹ ನಿಜವಾದಂತಹ ವೀರ ಶೂರ ಧೀರ ಆಗಿದ್ದಿದ್ರೆ ಹಾಸನದಲ್ಲೂ ಫೈಟ್ ಮಾಡ್ತಿದ್ದ. ಇಲ್ಲಿ ಬಂದು ಕುರುಬರ ವಿಜಯಶಂಕರ್ ನಿರಂತರವಾಗಿ ಸಂಸದರಾಗ್ತಿದ್ರು, 7,000 ಓಟಿಂದ ಸೋತಿದ್ರು. ಅಂತಹ ವ್ಯಕ್ತಿಯ ಟಿಕೆಟನ್ನು ತಪ್ಪಿಸಿ ಅಡ್ಡದಾರಿ ಹಿಡ್ಕೊಂಡು ಬಂದು ಕೆಲಸ ಮಾಡುವಂಥದ್ದಲ್ಲ. ನಾನು ಸೋಲ್ತೀನಿ, ದೇವೇಗೌಡರ ಎದುರುಗಡೆ ನಿಂತ್ಕೊಂಡ್ರು ನಾನು ಸೋಲ್ತೀನಿ ಅಂತ ಗೊತ್ತಿದ್ದು, ನಾನು ರಾಜಕೀಯವಾಗಿ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಗೊತ್ತಿದ್ರು ಸಹ ವಿಜಯಶಂಕರ್ ಧೈರ್ಯವಾಗಿ ಹೋಗಿ ಹಾಸನದಲ್ಲಿ ಚುನಾವಣೆ ಎದುರಿಸಿದ್ರು. ಇದು ಕುರುಬರ ಮನಸ್ಥಿತಿ, ಅರ್ಥ ಮಾಡ್ಕೊಳ್ಳಿ. ಈ ಅರ್ಥ ಮಾಡ್ಕೊಳ್ದೆ ಅರ್ಧಂಬರ್ಧ ಮಾಡ್ಕೊಂಡು ಫೇಸ್ಬುಕ್ಕಲ್ಲಿ ವಾಟ್ಸಾಪಲ್ಲಿ ದ್ವೇಷವನ್ನು ಉಂಟು ಮಾಡಿಕೊಂಡು ಶಾಂತಿಯನ್ನು ಕದಡುವಂತಹ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ, ಅದು ವಿಕೋಪಕ್ಕೆ ಹೋಗುತ್ತೆ. ನೀವು ಕನಕ ಟಿವಿಯಿಂದ ನಿಮ್ಗೆ ಹೇಳ್ತಾ ಇರೋದಿಷ್ಟೇ, ಸೌಹಾರ್ದತೆ ಇದೆಯಲ್ಲ, ಅದು ಕರ್ನಾಟಕಕ್ಕೆ ಸೌಹಾರ್ದತೆ ಅನ್ನೋದಕ್ಕೆ ಬಹಳ ಪ್ರಾಶಸ್ತ್ಯ ಕೊಡುವಂತಹ ಕರ್ನಾಟಕ ಇದು. ಮುಖ್ಯವಾಗಿ ಹಾಲು ಮತಸ್ಥರು ಯಾರನ್ನೂ ಯಾವತ್ತಿಗೂ ಸಹ ಮನಸ್ಸನ್ನು ನೋವು ಮಾಡೋದಿಲ್ಲ. ಹಾಲು ಮತಸ್ಥರು ಯಾವತ್ತೂ ನೋವು ಮಾಡೋದಿಲ್ಲ. ಇನ್ನೊಬ್ಬರಿಗೆ ಬಿಟ್ಟುಕೊಡ್ತೇವೆ, ಇನ್ನೊಬ್ರು ಚೆನ್ನಾಗಿರ್ಬೇಕು ಅಂತ ಹೋಗ್ತೇವೆ. ಇದು ಹಾಲು ಮತಸ್ಥರ ಗುಣ. ನಮ್ಮಲ್ಲಿ ಸಂಕೋಚ ಇದೆ, ನಮ್ಮಲ್ಲಿ ನಾಚಿಕೆ ಇದೆ, ನಮ್ಮಲ್ಲಿ ಒಂದು ಥರ ಅಂಜಿಕೆ ಇದೆ, ನಮ್ಮಲ್ಲಿ ಇನ್ನೊಬ್ಬರನ್ನ ಕೇಳುವಷ್ಟು ಶಕ್ತಿ ನಮ್ಮಲ್ಲಿಲ್ಲ. ಇಷ್ಟು ದೊಡ್ಡ ಸಮುದಾಯ ಕರ್ನಾಟಕದಲ್ಲಿ ಜಾತಿ ಗಣತಿ ವರದಿ ಬರುತ್ತೆ ನೋಡಿ, ಜಯಪ್ರಕಾಶ್ ಹೆಗಡೆ ಅವ್ರ ವರದಿನೂ ಬಂದಿತ್ತು, ಇವತ್ತು ಬರುತ್ತೆ ನೋಡಿ. ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಆಗುತ್ತೆ ಕರ್ನಾಟಕದಲ್ಲಿ. ಹಿಂದೂ ಧರ್ಮದಲ್ಲಿ ಕುರುಬ ಸಮುದಾಯ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಆಗುತ್ತೆ ನೋಡಿ. ಬೇಕಾದ್ರೆ ನೀವು, ನಾನು ಇವತ್ತು ಹೇಳಿರ್ತೀನಿ ನೋಡಿ. ಇಂತಹ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಿಕೊಂಡು ಏನೋ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮ್ಗಳಲ್ಲಿ ಮಾಡಿಕೊಂಡು ದ್ವೇಷವನ್ನು ಉಂಟು ಮಾಡುವಂತಹ ಕೆಲಸ ಮಾಡೋಕ್ಕೋಗ್ಬೇಡಿ ಚೇತನ್ ಗೌಡ್ರೆ. ನಮಗೂ ಕಾನೂನು ಗೊತ್ತಿದೆ, ಸಂವಿಧಾನ ಗೊತ್ತಿದೆ, ಪೊಲೀಸ್ ಸ್ಟೇಷನ್ಗಳು ಗೊತ್ತಿದೆ, ಎಲ್ಲವೂ ಗೊತ್ತಿದೆ. ಏನು ಬೆರಳು ತುದಿನಲ್ಲಿ ಕೀಪ್ಯಾಡ್ನಲ್ಲಿ, ಕೀಪ್ಯಾಡ್ ಮೊಬೈಲ್ನಲ್ಲೂ ನಾವು ಏನು ಮಾಡಬೇಕು ಅದನ್ನು ಮಾಡ್ಬೋದು, ಏನು ಆ್ಯಂಡ್ರಾಯ್ಡ್ ಮೊಬೈಲಲ್ಲೂ ಮಾಡ್ಬೋದು, ಇಮೇಲಲ್ಲೂ ಮಾಡ್ಬೋದು. ಅದಕ್ಕೆ ಅವಕಾಶ ಕೊಡಬೇಡಿ. ಯಾಕಂದರೆ ನೀವು ಈ ವಿಡಿಯೋವನ್ನು ಖಂಡಿತ ನೋಡಿರ್ತೀರಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕನಕ ಟಿವಿಯ ಏನು ನೀವು ದೊಡ್ಡ ಅಭಿಮಾನಿಯಾಗಿದ್ದೀರಿ. ಯಾರು ನೋಡ್ತಾರೋ ಇಲ್ಲ ಗೊತ್ತಿಲ್ಲ, ನೀವಂತೂ ಈ ವಿಡಿಯೋವನ್ನು ನೋಡೇ ನೋಡ್ತೀರಿ, ಕನಕ ಟಿವಿಯ ವಿಡಿಯೋವನ್ನು ನೋಡ್ತೀರಿ, ನೋಡಿರ್ತೀರಿ. ದಯಮಾಡಿ ಅದಕ್ಕೆ ಅವಕಾಶ ಕೊಡೋಕೆ ಹೋಗಬೇಡಿ.
ನಾವು ಪ್ರೀತಿಯಿಂದ, ವಿಶ್ವಾಸದಿಂದ ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ ಅಂತ ಹೋಗ್ತಾ ಇದ್ವಿ. ದ್ವೇಷವನ್ನು ಉಂಟು ಮಾಡುವಂತಹ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಕಾನೂನಿದೆ, ಸಂವಿಧಾನ ಇದೆ, ಸೈಬರ್ ಕ್ರೈಮ್ಗಳು ಡಿಪಾರ್ಟ್ಮೆಂಟ್ಗಳಿದ್ದಾವೆ, ಯಾವುದನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಿದೆ. ದಯಮಾಡಿ ಇದಕ್ಕೆ ಅವಕಾಶ ಕೊಡೋಕ್ಕೆ ಹೋಗಬೇಡಿ. ಬಂಧುಗಳೇ, ಕನಕ ಟಿವಿ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.